ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಏಳು ಮೂರು ಎರಡು ಸಾವಿರದ ಐದು. ತಂದೆ ತಿಳಿಸುತ್ತಾರೆ, ಸಂಪೂರ್ಣ ಪವಿತ್ರತೆಯ ವ್ರತ ಇಡುವುದು ಮತ್ತು ನನ್ನತನವನ್ನು ಸಮರ್ಪಿತ ಮಾಡುವುದೇ ಶಿವ ಜಯಂತಿ ಆಚರಿಸುವುದಾಗಿದೆ. ಇಂದು ವಿಶೇಷವಾಗಿ ಶಿವ ತಂದೆ ತನ್ನ ಸಾಲಿಗ್ರಾಮ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ತಾವು ಮಕ್ಕಳು ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಾ ಮತ್ತು ಬಾಪ್ದಾದ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಏಕೆಂದರೆ ತಂದೆಗೆ ಮಕ್ಕಳ ಜೊತೆ ಬಹಳ ಪ್ರೀತಿ ಇದೆ. ತಂದೆ ಅವತರಿತ ಆಗುತ್ತಿದ್ದಂತೆಯೇ ಯಜ್ಞವನ್ನು ರಚಿಸಿದ್ದಾರೆ ಮತ್ತು ಯಜ್ಞದಲ್ಲಿ ಬ್ರಾಹ್ಮಣರಿಲ್ಲದೆ ಯಜ್ಞ ಸಂಪನ್ನವಾಗುವುದಿಲ್ಲ. ಆದ್ದರಿಂದ ಈ ಜನ್ಮದಿನ ಅಲೌಕಿಕವಾಗಿದೆ, ಭಿನ್ನವಾಗಿದೆ ಮತ್ತು ಪ್ರಿಯವಾಗಿದೆ. ಇಂತಹ ಜನ್ಮದಿನ ತಂದೆ ಮತ್ತು ಮಕ್ಕಳ ಜನ್ಮ ಒಟ್ಟೊಟ್ಟಿಗೆ ಆಚರಿಸುವಂತಹದ್ದು ಪೂರ್ತಿ ಕಲ್ಪದಲ್ಲಿ ಎಂದಿಗೂ ಆಗಿಲ್ಲ, ಎಂದಿಗೂ ಆಗಲು ಸಾಧ್ಯವಿಲ್ಲ. ತಂದೆ ನಿರಾಕಾರ ಆಗಿದ್ದಾರೆ. ಒಂದು ಕಡೆ ನಿರಾಕಾರ ಆಗಿದ್ದಾರೆ, ಮತ್ತೊಂದು ಕಡೆ ಜನ್ಮವನ್ನು ಆಚರಿಸುತ್ತಿದ್ದೇವೆ. ಒಬ್ಬರೇ ಶಿವ ತಂದೆಯಾಗಿದ್ದಾರೆ, ಅವರಿಗೆ ತಮ್ಮ ಶರೀರ ಇಲ್ಲ. ಆದ್ದರಿಂದ ಬ್ರಹ್ಮ ಬಾಬಾರವರ ತನುವಿನಲ್ಲಿ ಅವತರಿತರಾಗುತ್ತಾರೆ. ಈ ಅವತರಿತರಾಗುವುದೇ ಶಿವ ಜಯಂತಿಯ ರೂಪದಲ್ಲಿ ಆಚರಿಸುವುದು. ಅಂದಾಗ ತಾವೆಲ್ಲರೂ ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರೋ ಅಥವಾ ತಮ್ಮ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರೋ? ಶುಭಾಶಯಗಳನ್ನು ಕೊಡಲು ಬಂದಿದ್ದೀರೋ ಅಥವಾ ಶುಭಾಶಯ ಪಡೆಯಲು ಬಂದಿದ್ದೀರೋ? ಜೊತೆ ಜೊತೆಗೆ ಇರುತ್ತೇವೆ ಎಂಬ ಪ್ರತಿಜ್ಞೆ ಮಕ್ಕಳ ಜೊತೆ ತಂದೆ ಮಾಡಿದ್ದಾರೆ. ಈಗಲೂ ಸಂಗಮದಲ್ಲಿ ಕಂಬೈನ್ಡ್ ಇದ್ದಾರೆ, ಜೊತೆಯಲ್ಲಿದ್ದಾರೆ. ಅವತರಣೆಯೂ ಸಹ ಜೊತೆ, ಪರಿವರ್ತನೆ ಮಾಡುವ ಕಾರ್ಯವೂ ಸಹ ಜೊತೆ ಜೊತೆಗೆ, ಮತ್ತು ಮನೆ ಪರಮಧಾಮಕ್ಕೆ ಹೋಗುವುದರಲ್ಲಿಯೂ ಸಹ ಜೊತೆ ಜೊತೆಗೆ. ಇದಾಗಿದೆ ತಂದೆ ಮತ್ತು ಮಕ್ಕಳ ಪ್ರೀತಿಯ ಸ್ವರೂಪ. ಶಿವ ಜಯಂತಿ ಭಕ್ತರು ಆಚರಿಸುತ್ತಾರೆ, ಆದರೆ ಅವರು ಕೇವಲ ಕರೆಯುತ್ತಾರೆ, ಹಾಡುತ್ತಾರೆ, ಗಾಯನ ಮಾಡುತ್ತಾರೆ. ನೀವು ಕರೆಯುವುದಿಲ್ಲ. ನೀವು ಆಚರಿಸುವುದು ಅಂದ್ರೆ ಅರ್ಥ ಸಮಾನರಾಗುವುದು. ಆಚರಿಸುವುದು ಅಂದ್ರೆ ಅರ್ಥ ಸದಾ ಉಮಂಗ ಉತ್ಸಾಹದಿಂದ ಹಾರುತ್ತಾ ಇರುವುದು. ಆದ್ದರಿಂದ ಇದಕ್ಕೆ ಉತ್ಸವ ಎಂದು ಹೇಳಲಾಗುವುದು. ಉತ್ಸವದ ಅರ್ಥವೇ ಆಗಿದೆ ಉತ್ಸಾಹದಲ್ಲಿ ಇರುವಂತಹದ್ದು. ಅಂದಾಗ ಸದಾ ಉತ್ಸವ ಅಂದ್ರೆ ಅರ್ಥ ಉತ್ಸಾಹದಲ್ಲಿ ಇರುವವರಾಗಿದ್ದೀರಾ ಅಲ್ವಾ? ಸದಾ ಇರ್ತೀರಾ ಅಥವಾ ಆಗಾಗ? ಹಾಗೆ ನೋಡಲಾಗತ್ತೆ. ಬ್ರಾಹ್ಮಣ ಜೀವನದ ಶ್ವಾಸವೇ ಆಗಿದೆ ಉಮಂಗ ಉತ್ಸಾಹ. ಹೀಗೆ ಶ್ವಾಸವಿಲ್ಲದೆ ಇರಲು ಸಾಧ್ಯವಿಲ್ಲ. ಹಾಗೆ ಬ್ರಾಹ್ಮಣ ಆತ್ಮರು ಉಮಂಗ ಉತ್ಸಾಹವಿಲ್ಲದೆ ಬ್ರಾಹ್ಮಣ ಜೀವನದಲ್ಲಿ ಇರಲು ಸಾಧ್ಯವಿಲ್ಲ. ಹಾಗೆ ಅನುಭವ ಮಾಡ್ತೀರಾ ಅಲ್ವಾ? ನೋಡಿ, ವಿಶೇಷವಾಗಿ ಜಯಂತಿ ಆಚರಿಸಲು ಎಲ್ಲೆಲ್ಲಿಂದ ದೂರ ದೂರದಿಂದ ಓಡಿ ಬಂದಿದ್ದೀರಾ. ಬಾಬ್ದಾದರವರಿಗೆ ತಮ್ಮ ಜನ್ಮದಿನದ ಅಷ್ಟು ಖುಷಿ ಇಲ್ಲ, ಎಷ್ಟು ಮಕ್ಕಳ ಜನ್ಮದಿನದ ಖುಷಿ ಇದೆ. ಆದ್ದರಿಂದ ಬಾಪ್ದಾದ ಒಬ್ಬೊಬ್ಬ ಮಗುವಿಗೂ ಪದಮ ಗುಣದಷ್ಟು ಖುಷಿಯ ತಟ್ಟೆಗಳನ್ನ ತುಂಬಿ ತುಂಬಿ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಬ್ದಾದರವರಿಗೆ ಇವತ್ತಿನ ದಿನ ಸತ್ಯ ಭಕ್ತರು ಬಹಳ ನೆನಪು ಬರುತ್ತಿದ್ದಾರೆ. ಅವರು ವ್ರತ ಮಾಡುತ್ತಾರೆ ಒಂದು ದಿನಕ್ಕಾಗಿ. ಮತ್ತೆ ನಿಮ್ಮ ವ್ರತ ಇದೆ ಪೂರ್ತಿ ಜೀವನದಲ್ಲಿ ಸಂಪೂರ್ಣ ಪವಿತ್ರರಾಗಿರುವಂತಹ ವ್ರತ. ಅವರು ಊಟ ತಿಂಡಿಯ ವ್ರತ ಮಾಡುತ್ತಾರೆ. ತಾವು ಮನಸ್ಸಿನ ಭೋಜನ, ವ್ಯರ್ಥ ಸಂಕಲ್ಪ, ನಕಾರಾತ್ಮಕ ಸಂಕಲ್ಪ, ಅಪವಿತ್ರ ಸಂಕಲ್ಪಗಳ ವ್ರತ ಮಾಡುತ್ತೀರಾ. ಪಕ್ಕಾ ವ್ರತ ಇಟ್ಟಿದ್ದೀರಾ ಅಲ್ವಾ? ಡಬಲ್ ಫಾರ್ನರ್ಸ್ ಯಾರು ಮುಂದೆ ಮುಂದೆ ಕುಳಿತಿದ್ದೀರಾ ಅವರು ಹೇಳಿ ಪಕ್ಕಾ ವ್ರತ ಇದ್ದೀರಾ. ಕುಮಾರ್ಸು ಹೇಳಿ ಕುಮಾರರು ವ್ರತ ಮಾಡ್ತಿದ್ದೀರಾ ಪಕ್ಕಾನ? ಕಚ್ಚ ಇಲ್ಲ, ಮಾಯೆ ಕೇಳಿಸಿಕೊಳ್ಳುತ್ತಿದೆ. ಎಲ್ಲರೂ ಜೆಂಡಾ ಹಾರಸ್ ಅಲಗಾಡಿಸ್ತಾ ಇದ್ದೀರಲ್ವಾ, ಜೆಂಡಾ ಹಾರಿಸ್ತಾ ಇದ್ದೀರಾ ಅಲ್ವಾ? ಮಾಯೆ ನೋಡ್ತಾ ಇದೆ, ಜೆಂಡಾ ತಾವೆಲ್ಲರೂ ಸಹ ಹಾರಿಸ್ತಿದ್ದೀರಾ. ಯಾವಾಗ ವ್ರತ ಇಡುತ್ತೀರಾ? ಪವಿತ್ರರಾಗಿರಲೇಬೇಕು ಅಂದಾಗ ವ್ರತ ಇಡುವುದು ಅಥವಾ ವ್ರತ ಮಾಡುವುದು ಎಂದರೆ ಅರ್ಥ ಶ್ರೇಷ್ಠ ವೃತ್ತಿಯನ್ನ ತಯಾರು ಮಾಡಿಕೊಳ್ಳುವುದು. ಅಂದಾಗ ಎಂತಹ ವೃತ್ತಿ ಇರುವುದು ಅಂತಹ ದೃಷ್ಟಿ, ಅಂತಹದ್ದೇ ಕೃತಿ ಸ್ವತಃವಾಗಿ ತಯಾರಾಗುವುದು. ಅಂದಾಗ ಅಂತಹ ವ್ರತ ಇಡ್ತೀರಾ ಅಲ್ವಾ? ಪವಿತ್ರ ಶುಭ ವೃತ್ತಿ, ಪವಿತ್ರ ಶುಭ ದೃಷ್ಟಿ ಯಾವಾಗ ಪರಸ್ಪರದಲ್ಲಿ ನೋಡ್ತೀರಾ ಆಗ ಏನ್ ನೋಡ್ತೀರಾ? ಮುಖವನ್ನ ನೋಡ್ತೀರಾ ಅಥವಾ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ಆತ್ಮನನ್ನ ನೋಡುತ್ತೀರಾ? ಕೆಲವು ಮಕ್ಕಳು ಕೇಳುತ್ತಾರೆ, ಯಾವಾಗ ಮಾತನಾಡಬೇಕಾಗುವುದು, ಕೆಲಸ ಮಾಡಬೇಕಾಗುವುದು, ಆಗ ಮುಖವನ್ನ ನೋಡಿ ಮಾತನಾಡಬೇಕಾಗುವುದು, ಕಣ್ಣುಗಳ ಕಡೆ ದೃಷ್ಟಿ ಹೋಗುತ್ತದೆ. ಅಂದಾಗ ಆಗಾಗ ಮುಖವನ್ನ ನೋಡ್ತೀರಾ ಅಂದಾಗ ಸ್ವಲ್ಪ ವೃತ್ತಿ ಬದಲಾಗತ್ತೆ. ಬಾಪ್ದಾದ ಹೇಳುತ್ತಾರೆ, ಕಣ್ಣುಗಳನ್ನ ನೋಡುವುದರ ಜೊತೆ ಜೊತೆಗೆ ಭ್ರುಕುಟಿಯಲ್ಲಿ, ಭ್ರುಕುಟಿಯ ಮಧ್ಯದಲ್ಲಿರುವ ಆತ್ಮನ ಜೊತೆಯಲ್ಲಿ ಮಾತನಾಡಬೇಕು. ಆದ್ರೆ ಆತ್ಮನ ಜೊತೆ ಮಾತನಾಡಲು ಸಾಧ್ಯವಾಗುವುದಿಲ್ಲ ಅಂತ ಮಕ್ಕಳು ಹೇಳ್ತಾರೆ. ಈಗ ಬಾಪ್ದಾದ ಸನ್ಮುಖದಲ್ಲಿ ಕುಳಿತಿದ್ದಾರೆ, ಮಕ್ಕಳ ಕಣ್ಣುಗಳಲ್ಲಿ ನೋಡ್ತಾ ಇದ್ದಾರಾ ಅಥವಾ ಭ್ರುಕುಟಿಯಲ್ಲಿ ನೋಡುತ್ತಿದ್ದಾರಾ ಗೊತ್ತಾಗುವುದೇ? ಜೊತೆ ಜೊತೆಯಲ್ಲೇ ಇದ್ ಆಗತ್ತೆ. ಅಂದಾಗ ಮುಖದಲ್ಲಿ ನೋಡಿ, ಆದ್ರೆ ಮುಖದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರವನ್ನ ನೋಡಿ ಅಂದಾಗ ಈ ವ್ರತ ತೆಗೆದುಕೊಳ್ಳಿ. ವ್ರತ ಮಾಡ್ತೀರಾ? ಮಾಡ್ತೀರಾ, ಆದ್ರೆ ಗಮನ ಕೊಡಿ. ಆತ್ಮನನ್ನ ನೋಡಿ ಮಾತನಾಡಬೇಕು. ಆತ್ಮನ ಜೊತೆ ಮಾತನಾಡುತ್ತಿದ್ದೇವೆ, ಆತ್ಮ ನೋಡುತ್ತಿದ್ದೇನೆ ಅಂದಾಗ ವೃತ್ತಿ ಸದಾ ಶುಭವಾಗಿರುವುದು. ಮತ್ತು ಜೊತೆ ಜೊತೆಗೆ ಎರಡನೆಯ ಲಾಭ ಏನೆಂದರೆ, ಎಂತಹ ವೃತ್ತಿ ಇರುವುದು ಅಂತಹ ವಾಯುಮಂಡಲ ತಯಾರಾಗುವುದು. ವಾಯುಮಂಡಲ ಶ್ರೇಷ್ಠ ಮಾಡುವುದರಿಂದ ಸ್ವಯಂನ ಪುರುಷಾರ್ಥದ ಜೊತೆ ಜೊತೆಗೆ ಸೇವೆಯೂ ಆಗುವುದು. ಅಂದಾಗ ಡಬಲ್ ಲಾಭ ಅಲ್ವಾ? ಈ ರೀತಿ ತಮ್ಮ ಶ್ರೇಷ್ಠ ವೃತ್ತಿಯನ್ನ ತಯಾರು ಮಾಡಿಕೊಳ್ಳಿ. ಆಗ ಎಂತಹ ವಿಕಾರಿಗಳು ಪತಿತರೇ ನಿಮ್ಮ ವೃತ್ತಿಯ ವಾಯುಮಂಡಲದಲ್ಲಿ ಬಂದರೂ ಅವರು ಪರಿವರ್ತನೆ ಆಗುತ್ತಾರೆ. ಈ ರೀತಿ ವ್ರತ ಸದಾ ಸ್ಮೃತಿಯಲ್ಲಿರಬೇಕು, ಸ್ವರೂಪದಲ್ಲಿರಬೇಕು. ವರ್ತಮಾನದಲ್ಲಿ ಬಾಪ್ದಾದ ಮಕ್ಕಳ ಚಾರ್ಟನ್ನ ನೋಡಿದರು. ತಮ್ಮ ವೃತ್ತಿಯಿಂದ ವಾಯುಮಂಡಲ ತಯಾರು ಮಾಡುವುದಕ್ಕೆ ಬದಲಾಗಿ ಅಲ್ಲಲ್ಲಿ ಆಗಾಗ ಅನ್ಯರ ವಾಯುಮಂಡಲದ ಪ್ರಭಾವ ಪ್ರಭಾವದಲ್ಲಿ ಬರ್ತಾರೆ. ಪ್ರಭಾವ ಅವ್ರ ಮೇಲೆ ಎಫೆಕ್ಟ್ ಆಗತ್ತೆ. ಕಾರಣ ಏನು? ಮಕ್ಕಳು ಆತ್ಮಿಕ ಸಂಭಾಷಣೆಯಲ್ಲಿ ಬಹಳ ಮಧುರಾತಿ ಮಧುರ ಮಾತುಗಳನ್ನ ಹೇಳುತ್ತಾರೆ. ಹೇಳ್ತಾರೆ, ಇವರ ವಿಶೇಷತೆ ಇಷ್ಟ ಆಯಿತು, ಇವರ ಸಹಯೋಗ ತುಂಬಾ ಚೆನ್ನಾಗಿ ಸಿಗುತ್ತದೆ. ಆದರೆ ವಿಶೇಷತೆ ಪ್ರಭುವಿನ ಕೊಡುಗೆಯಾಗಿದೆ. ಬ್ರಾಹ್ಮಣ ಜೀವನದಲ್ಲಿ ಏನೆಲ್ಲ ಪ್ರಾಪ್ತವಾಗಿದೆ, ಏನೆಲ್ಲ ವಿಶೇಷತೆಗಳಿವೆ, ಎಲ್ಲವೂ ಸಹ ಪ್ರಭುವಿನ ಪ್ರಸಾದವಾಗಿದೆ, ಪ್ರಭುವಿನ ಉಡುಗೊರೆಯಾಗಿದೆ. ಅಂದಾಗ ದಾತನನ್ನು ಮರೆಯುತ್ತೀರಾ, ಪಡೆದುಕೊಂಡಿರುವಂತಹವರನ್ನ ನೆನಪು ಮಾಡುತ್ತೀರಾ. ಪ್ರಸಾದ ಎಂದಿಗೂ ಯಾರ್ದು ಪರ್ಸ್ನಲ್ ಇರಲ್ಲ ಅಲ್ವಾ? ಪರ್ಸ್ನಲ್ ಅಂತ ಗಾಯನ ಇರಲ್ಲ ಅಲ್ವಾ? ಪ್ರಭುವಿನ ಪ್ರಸಾದ ಎಂದು ಹೇಳಲಾಗುವುದು. ಇಂತಹವರ ಪ್ರಸಾದ ಎಂದು ಹೇಳುವುದಿಲ್ಲ. ಸಹಯೋಗ ಸಿಗತ್ತೆ, ಒಳ್ಳೆ ಮಾತು. ಆದ್ರೆ ಸಹಯೋಗ ಕೊಡಿಸುವಂತಹ ದಾತನನ್ನ ಮರೆಯಬಾರದು ಅಲ್ವಾ? ಅಂದಾಗ ಪಕ್ಕಾ ಪಕ್ಕಾ ಜನ್ಮದಿನದ ವ್ರತವನ್ನ ಇಟ್ಟಿದ್ದೀರಾ? ವೃತ್ತಿ ಬದಲಾಗಿದೆಯಾ? ಸಂಪನ್ನ ಪವಿತ್ರತೆ, ಇದು ಸತ್ಯ ಸತ್ಯವಾದ ವ್ರತ ತೆಗೆದುಕೊಳ್ಳುವುದು ಅಥವಾ ಪ್ರತಿಜ್ಞೆ ಮಾಡುವುದಾಗಿದೆ. ಪರೀಕ್ಷಿಸಿಕೊಳ್ಳಿ. ದೊಡ್ಡ ದೊಡ್ಡ ವಿಕಾರದ ವ್ರತವನ್ನಂತೂ ಮಾಡಿದ್ದೇವೆ, ಆದರೆ ಚಿಕ್ಕ ಚಿಕ್ಕದಾಗಿರುವಂತಹ ದೊಡ್ಡ ವಿಕಾರಗಳ ಮಕ್ಕಳು ಮೊಮ್ಮಕ್ಕಳಿಂದಲೂ ಸಹ ಮುಕ್ತರಾಗಿದ್ದೇವೆಯಾ? ಹಾಗೆ ನೋಡಿ, ಜೀವನದಲ್ಲಿ ಪ್ರವೃತ್ತಿಯವರಿಗೆ ಮಕ್ಕಳ ಜೊತೆಗಿಂತ ಜಾಸ್ತಿ ಮೊಮ್ಮಕ್ಕಳು ಮರಿಮಕ್ಕಳ ಜೊತೆ ಪ್ರೀತಿಯಾಗತ್ತೆ. ಮಾತೆಯರಿಗೆ ಪ್ರೀತಿ ಇರುತ್ತೆ ಅಲ್ವಾ? ಅಂದಾಗ ದೊಡ್ಡ ದೊಡ್ಡ ರೂಪದಿಂದ ಗೆದ್ದಿದ್ದೀರಾ, ಆದರೆ ಚಿಕ್ಕ ಚಿಕ್ಕ ಸೂಕ್ಷ್ಮ ಸ್ವರೂಪದಲ್ಲಿ ಘರ್ಷಣೆ ಮಾಡುತ್ತಿಲ್ಲವಾ? ಹೇಗೆ ಕೆಲವರು ಹೇಳುತ್ತಾರೆ, ಆಸಕ್ತಿ ಇಲ್ಲ ಆದ್ರೆ ಚೆನ್ನಾಗಿದೆ, ಈ ವಸ್ತು ಜಾಸ್ತಿ ಇಷ್ಟ ಆಗ್ತಿದೆ, ಚೆನ್ನಾಗಿದೆ, ಆದ್ರೆ ಆಸಕ್ತಿ ಇಲ್ಲ. ವಿಶೇಷವಾಗಿ ಯಾಕೆ ಅನ್ ಚೆನ್ನಾಗಿ ಅನಿಸುತ್ತೆ? ಪರೀಕ್ಷಿಸಿಕೊಳ್ಳಿ, ಚಿಕ್ಕ ಚಿಕ್ಕ ರೂಪದಲ್ಲಿಯೂ ಸಹ ಅಪವಿತ್ರತೆಯ ಅಂಶ ಇನ್ನು ಹ್ಮ್ ಸ್ವಯಂನಲ್ಲಿ ಉಳಿದುಕೊಂಡಿಲ್ಲವ? ಏಕೆಂದರೆ ಅಂಶದಿಂದ ಎಂದಾದರೂ ವಂಶ ತಯಾರಾಗುತ್ತದೆ. ಯಾವುದೇ ವಿಕಾರ ಬಲೆ ಚಿಕ್ಕ ರೂಪದಲ್ಲಿರಲಿ ದೊಡ್ಡ ರೂಪದಲ್ಲೇ ಬರ್ಲಿಕ್ಕೆ ನಿಮಿತ್ತ ಒಂದು ಶಬ್ದದ ಭಾವ. ಆ ಒಂದು ಶಬ್ದವಾಗಿದೆ ನಾನು, ದೇಹಾಭಿಮಾನದ ನಾನು. ಈ ಒಂದು ನಾನು ಎಂಬ ಶಬ್ದದಿಂದ ಅಭಿಮಾನವೂ ಬರುತ್ತದೆ, ಮತ್ತೆ ಅಭಿಮಾನ ಒಂದು ವೇಳೆ ಪೂರ್ಣವಾಗಲಿಲ್ಲವೆಂದರೆ ಕ್ರೋಧವೂ ಬರುತ್ತದೆ. ಏಕೆಂದರೆ ಅಭಿಮಾನದ ಗುರುತಾಗಿದೆ ಒಂದು ಶಬ್ದ ತಮ್ಮ ಅಪಮಾನದ ಸಹನೆ ಮಾಡಿಕೊಳ್ಳಲಾಗುವುದಿಲ್ಲ. ಹ್ಮ್ ಅಭಿಮಾನದ ನಾನು ಒಂದು ಶಬ್ದ ಒಂದು ಶಬ್ದದಿಂದಲೂ ಅಪಮಾನವನ್ನ ಸಹನೆ ಮಾಡಿಕೊಳ್ಳಲಾಗುವುದಿಲ್ಲ, ಆದ್ದರಿಂದ ಕ್ರೋಧ ಬರತ್ತೆ. ಅಂದಾಗ ಭಕ್ತರು ಬಲಿ ಕೊಡುತ್ತಾರೆ. ಆದರೆ ತಾವು ಇವತ್ತಿನ ದಿನ ಏನೆಲ್ಲ ಹದ್ದಿನ ನನ್ನತನ ಇದೆ ಅದನ್ನು ತಂದೆಗೆ ಕೊಟ್ಟು ಸಮರ್ಪಿತ ಮಾಡಿರಿ. ಈ ರೀತಿ ಯೋಚಿಸಬೇಡಿ, ಮಾಡ್ಲೇಬೇಕಲ್ವಾ, ಆಗ್ಲೇಬೇಕಲ್ವಾ, ಈ ರೀತಿ ಯೋಚನೆ ಮಾಡಬೇಡಿ. ಸಮರ್ಥರಾಗಿರಿ, ಸಮರ್ಥರಾಗಿ ಸಮಾಪ್ತಿ ಮಾಡಿ. ಇದೇನು ಹೊಸ ಮಾತಲ್ಲ. ಎಷ್ಟು ಕಲ್ಪಗಳು, ಹ್ಮ್ ಎಷ್ಟು ಬಾರಿ ಸಂಪೂರ್ಣರಾಗಿದ್ದೀರಾ ನೆನಪಿದೆಯಾ? ಇದೇನು ಹೊಸ ಮಾತಲ್ಲ, ಕಲ್ಪಕಲ್ಪವೂ ಆಗಿದ್ದೀರಾ, ಆಗಿದ್ದೀರಾ, ಆಗ್ತಿದ್ದೀರಾ. ಕೇವಲ ರಿಪೀಟ್ ಮಾಡಬೇಕು ಅಷ್ಟೇ. ಮಾಡಿರುವಂತಹದ್ದನ್ನ, ತಯಾರಾಗಿರುವುದನ್ನ ತಯಾರು ಮಾಡಬೇಕು ಅಷ್ಟೇ. ಆದ್ದರಿಂದ ಹೇಳಲಾಗತ್ತೆ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಎಂದು. ತಯಾರಾಗಿದೆ, ಕೇವಲ ಈಗ ಪುನರಾವರ್ತನೆ ಮಾಡಬೇಕು ಅಂದ್ರೆ ಅರ್ಥ ತಯಾರು ಮಾಡಬೇಕು. ಕಷ್ಟನ ಸಹಜನ. ಬಾಪ್ದಾದ ತಿಳಿದುಕೊಳ್ಳುತ್ತಾರೆ, ಸಂಗಮ ಯುಗದ ವರದಾನವಿದೆ ಸಹಜ ಪುರುಷಾರ್ಥ. ಈ ಜನ್ಮದಲ್ಲಿ ಸಹಜ ಪುರುಷಾರ್ಥದ ವರದಾನದಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸಹಜ ಜೀವನ ಸ್ವತಃವಾಗಿ ಪ್ರಾಪ್ತವಾಗುವುದು. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಪರಿಶ್ರಮದಿಂದ ಮುಕ್ತ ಮಾಡಲು ಬಂದಿದ್ದಾರೆ. ಅರವತ್ಮೂರು ಜನ್ಮಗಳು ಪರಿಶ್ರಮ ಪಟ್ಟಿದ್ದೀರಾ. ಈ ಒಂದು ಜನ್ಮ ಪರಮಾತ್ಮನ ಪ್ರೀತಿ ಪ್ರೇಮದಿಂದ ಪರಿಶ್ರಮದಿಂದ ಮುಕ್ತರಾಗಿರಿ. ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಕಷ್ಟ ಆಗೋದಿಲ್ಲ.
ಎಲ್ಲಿ ಕಷ್ಟ ಇರುತ್ತೆ, ಪರಿಶ್ರಮ ಇರುತ್ತೆ, ಅಲ್ಲಿ ಪ್ರೀತಿ ಇರೋದಿಲ್ಲ. ಅಂದಾಗ ಬಾಪ್ದಾದ ಸಹಜ ಪುರುಷಾರ್ಥಿ ಭವದ ವರದಾನ ಕೊಡುತ್ತಿದ್ದಾರೆ ಮತ್ತು ಮುಕ್ತರಾಗುವಂತಹ ಸಾಧನವಾಗಿದೆ ಪ್ರೀತಿ. ಪರಿಶ್ರಮದಿಂದ ಮುಕ್ತರಾಗುವ ಸಾಧನ ಬಾಬಾರವರ ಜೊತೆ ಪ್ರೀತಿ, ತಂದೆಯ ಜೊತೆ ಹೃದಯದ ಪ್ರೀತಿ. ಪ್ರೀತಿಯಲ್ಲಿ ಲವಲೀನರಾಗಿರಿ ಮತ್ತು ಮಹಾಯಂತ್ರವಾಗಿದೆ ಮನ್ಮನಾಭವ ಮಂತ್ರ. ಅಂದಾಗ ಈ ಯಂತ್ರವನ್ನು ಕಾರ್ಯದಲ್ಲಿ ತೊಡಗಿಸಿರಿ. ಕೆಲಸದಲ್ಲಿ ತೊಡಗಿಸ್ಲಿಕ್ಕೆ ಬರುತ್ತೆ ಅಲ್ವಾ, ಇದನ್ನ ಬಳಸ್ಕೊಳ್ಳೋದಿಕ್ಕೆ ಬರುತ್ತೆ ಅಲ್ವಾ? ಮನ್ಮನಾಭವದ ಯಂತ್ರವನ್ನ ಕೆಲಸಕ್ಕೆ ಬಳಸಲು ಬರುತ್ತೆ ಅಲ್ವಾ? ಬಾಬ್ದಾದರವರು ನೋಡಿದರು ಸಂಗಮ ಯುಗದಲ್ಲಿ ಪರಮಾತ್ಮನ ಪ್ರೀತಿಯ ಮೂಲಕ, ಬಾಬ್ದಾದರವರ ಮೂಲಕ ಎಷ್ಟೆಲ್ಲ ಶಕ್ತಿಗಳು ಸಿಕ್ಕಿವೆ, ಗುಣಗಳು ಸಿಕ್ಕಿವೆ, ಜ್ಞಾನ ಸಿಕ್ಕಿದೆ, ಖುಷಿ ಸಿಕ್ಕಿದೆ. ಈ ಎಲ್ಲ ಪ್ರಭುವಿನ ಕೊಡುಗೆ, ಪ್ರಭುವಿನ ಖಜಾನೆಗಳನ್ನ ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸಿರಿ. ಅಂದಾಗ ಬಾಬ್ದಾದರವರು ಏನು ಬಯಸುತ್ತಾರೆ ಕೇಳಿದಿರಾ? ಪ್ರತಿಯೊಬ್ಬ ಮಗು ಸಹಜ ಪುರುಷಾರ್ಥಿ. ಸಹಜನೂ ಇರಬೇಕು, ತೀವ್ರನೂ ಇರಬೇಕು. ದೃಢತೆಯನ್ನ ಉಪಯೋಗಿಸಲೇಬೇಕು, ಬಳಸ್ರಿ ಅಂತಾರೆ ಬಾಬಾ. ತಯಾರಾಗಲೇಬೇಕು. ನಾವು ತಯಾರಾಗ್ಲಿಲ್ಲ ಅಂದ್ರೆ ಮತ್ತೆ ಯಾರಾಗ್ತಾರೆ? ನಾವೇ ಆಗಿದ್ದೆವು, ನಾವೇ ಆಗಿದ್ದೇವೆ, ಮುಂದೆಯೂ ಸಹ ಕಲ್ಪ ಕಲ್ಪವೂ ನಾವೇ ಆಗುತ್ತೇವೆ. ಇಷ್ಟು ದೃಢ ನಿಶ್ಚಯ ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಕರೆಂಗೆ ನೈ ಕಹಿನ ಅಂತಾರೆ ಬಾಬಾ. ಮಾಡ್ತೀವಿ ಅಂತ ಹೇಳ್ಬೇಡಿ, ಮಾಡ್ಲೇಬೇಕು, ಆಗಲೇಬೇಕು, ಆಗ್ಬಿಟ್ಟಿದೆ ಇದನ್ನ ಹೇಳಿ. ಬಾಪ್ದಾದ ದೇಶ ವಿದೇಶದ ಮಕ್ಕಳನ್ನ ನೋಡಿ ಖುಷಿಯಾಗಿದ್ದಾರೆ. ಆದರೆ ಕೇವಲ ತಾವು ಸನ್ಮುಖದಲ್ಲಿರುವಂತಹವರನ್ನಷ್ಟೇ ಬಾಬಾ ನೋಡುತ್ತಿಲ್ಲ, ನಾಲ್ಕು ಕಡೆಯ ದೇಶ ಮತ್ತು ವಿದೇಶದ ಮಕ್ಕಳನ್ನ ನೋಡುತ್ತಿದ್ದಾರೆ. ಮೆಜಾರಿಟಿ ಮಕ್ಕಳು ಎಲ್ಲೆಲ್ಲಿಂದ ಬರ್ತ್ಡೇ ಶುಭಾಶಯಗಳು ಕಳಿಸಿದ್ದೀರಾ, ಕಾರ್ಡನ್ನು ಕಳಿಸಿದ್ದೀರಾ, ಇಮೇಲ್ಸ್ ಮೂಲಕ ಸಂದೇಶ ಕೊಟ್ಟಿದ್ದೀರಾ, ಹೃದಯದ ಸಂಕಲ್ಪನೂ ಕೊಟ್ಟಿದ್ದೀರಾ, ಎಲ್ಲ ಬಾಬರೂರ್ಗೆ ಸಿಕ್ಕಿದೆ. ಬಾಬರೂರು ಮಕ್ಕಳ ಹಾಡನ್ನ ಹಾಡುತ್ತಾರೆ. ತಾವಂತೂ ಹಾಡನ್ನ ಹಾಡ್ತೀರಾ ಅಲ್ವಾ ಬಾಬಾ, ತಾವಂತೂ ಚಮತ್ಕಾರ ಮಾಡ್ಬಿಟ್ರಿ ಎಂದು ಅಂದಾಗ ಬಾಬರೂರು ಹಾಡನ್ನ ಹಾಡ್ತಾರೆ. ಮಧುರ ಮಕ್ಕಳೇ, ನೀವೇ ಮಾಡ್ಬಿಟ್ರಿ ಚಮತ್ಕಾರ. ಬಾಪ್ದಾದ ಸದಾ ಹೇಳುತ್ತಾರೆ, ತಾವಂತೂ ಸನ್ಮುಖದಲ್ಲಿ ಕುಳಿತಿದ್ದೀರಾ, ಆದ್ರೆ ದೂರ ಇರುವವರು ಸಹ ಬಾಪ್ದಾದರವರ ಹೃದಯದಲ್ಲಿ ಕುಳಿತಿದ್ದಾರೆ. ಇಂದು ನಾಲ್ಕೂ ಕಡೆಯ ಮಕ್ಕಳ ಸಂಕಲ್ಪದಲ್ಲಿದೆ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಬ್ದಾದರವರ ಕಿವಿಗಳಲ್ಲಿ ಈ ಕೂಗು ತಲುಪುತ್ತಿದೆ.
ಮತ್ತು ಮನಸ್ಸಿನಲ್ಲಿ ಸಂಕಲ್ಪ ತಲುಪುತ್ತಿದೆ. ಈ ನಿಮಿತ್ತವಾಗಿ ಕಾರ್ಡ್ಸ್, ಪತ್ರಗಳಿದೆ ಅಷ್ಟೆ. ಆದರೆ ಬಹಳ ದೊಡ್ಡ ವಜ್ರಕ್ಕಿಂತಲೂ ಜಾಸ್ತಿ ವ್ಯಾಲ್ಯೂಬಲ್ ಗಿಫ್ಟ್ ಇದಾಗಿದೆ. ಎಲ್ಲರೂ ಕೇಳುತ್ತಾ ಇದ್ದೀರಾ, ಹರ್ಷಿತರಾಗುತ್ತಿದ್ದೀರಾ ಅಂದಾಗ ಎಲ್ಲರೂ ತಮ್ಮ ಜನ್ಮದಿನವನ್ನು ಆಚರಿಸಿದ್ದೀರಾ. ಬಲೆ ಎರಡು ವರ್ಷದವರೇ ಇರಬಹುದು, ಒಂದು ವರ್ಷದವರೇ ಇರಬಹುದು, ಒಂದು ತಿಂಗಳಿನ ಮಕ್ಕಳೇ ಇರಬಹುದು, ಆದರೆ ಯಜ್ಞದ ಸ್ಥಾಪನೆಯ ಬರ್ಡೇ ಆಗಿದೆ. ಅಂದಾಗ ಎಲ್ಲ ಬ್ರಾಹ್ಮಣರು ಯಜ್ಞ ನಿವಾಸಿಗಳಂತೂ ಇದ್ದೀರಾ. ಆದ್ದರಿಂದ ಎಲ್ಲ ಮಕ್ಕಳಿಗೆ ಬಹಳ ಬಹಳ ಹೃದಯದ ನೆನಪು ಪ್ರೀತಿಯನ್ನ ಕೊಡಲಾಗುತ್ತಿದೆ. ಆಶೀರ್ವಾದಗಳು ಇದೆ. ಸದಾ ತಂದೆಯ ಆಶೀರ್ವಾದಗಳಲ್ಲಿ ಬೆಳೆಯುತ್ತೀರಿ, ಪಾಲನೆ ಪಡೆಯುತ್ತಾ ಇರಿ, ಹಾರುತ್ತಾ ಇರಿ. ಆಶೀರ್ವಾದ ತೆಗೆದುಕೊಳ್ಳುವುದು, ಆಶೀರ್ವಾದ ಕೊಡುವುದು ಸಹಜ ಅಲ್ವಾ? ಸಹಜನ? ಯಾರು ತಿಳಿದುಕೊಂಡಿದ್ದೀರಾ ಆಶೀರ್ವಾದ ಕೊಡುವುದು, ಆಶೀರ್ವಾದ ಪಡೆಯುವುದು ಸಹಜ ಎಂದು ಅವರು ಕೈ ಮೇಲ್ ಮಾಡಿ ಎಲ್ಲರೂ ಜೆಂಡಾ ಆರಿಸ್ತಿದ್ದಾರೆ ಅಂದ್ರೆ ಜೆಂಡಾ ಕೈಯಲ್ಲಿತ್ತು ಅಲ್ಗಾಡಿಸ್ತಿದ್ದಾರೆ. ಆಶೀರ್ವಾದಗಳನ್ನ ಬಿಡೋದಿಲ್ಲ ಅಲ್ವಾ? ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವೇ ಆಗಿದೆ ಆಶೀರ್ವಾದ ಕೊಡುವುದು, ಆಶೀರ್ವಾದ ಪಡೆಯುವುದು. ಇದರಲ್ಲಿ ಯೋಗವೂ ಬರುತ್ತದೆ, ಜ್ಞಾನವೂ ಬರುತ್ತದೆ, ಧಾರಣೆಯೂ ಬರುತ್ತದೆ, ಸೇವೆಯೂ ಬರುತ್ತದೆ. ನಾಲ್ಕು ವಿಷಯಗಳು ಇದರಲ್ಲಿ ಸಮಾವೇಶವಾಗಿದೆ. ನಾಲ್ಕು ವಿಷಯಗಳು ಬರುತ್ತೆ ಆಶೀರ್ವಾದ ಕೊಡುವುದು ಮತ್ತು ಪಡೆಯುವುದರಿಂದ. ಅಂದಾಗ ಡಬಲ್ ಫಾರಿನರ್ಸು ಆಶೀರ್ವಾದ ಕೊಡುವುದು ಪಡೆಯುವುದು ಸಹಜ ಅಲ್ವಾ? ಸಹಜನ? ಇಪ್ಪತ್ತು ವರ್ಷಗಳವರು ಯಾರೆಲ್ಲ ಬಂದಿದ್ದೀರಾ ಅವ್ರ ಕೈ ಕೈ ಮೇಲ್ ಮಾಡಿ. ನಿಮಗೆ ಇಪ್ಪತ್ತು ವರ್ಷ ಆಗಿದೆ ಅಲ್ವಾ ಬಾಬನ್ ಮಕ್ಕಳಾಗಿ? ಆದ್ರೆ ಬಾಪ್ದಾದ ನಿಮ್ಮೆಲ್ಲರಿಗೂ ಪದಮ ಗುಣದಷ್ಟು ಶುಭಾಶಯ ಕೊಟ್ಟಿ ಕೊಡುತ್ತಿದ್ದಾರೆ. ಎಷ್ಟು ದೇಶಗಳವರು ಬಂದಿದ್ದೀರಾ? ಅರವತ್ತೊಂಬತ್ತು ದೇಶಗಳಿಂದ ಬಂದಿದ್ದಾರೆ. ಬಾಬಾ ಹೇಳ್ತಾರೆ ಶುಭಾಶಯಗಳು. ಅರವತ್ತೊಂಬತ್ತನೇ ಜನ್ಮದಿನ ಆಚರಣೆ ಮಾಡಲು ಅರವತ್ತೊಂಬತ್ತು ದೇಶಗಳಿಂದ ಬಂದಿದ್ದೀರಾ. ಎಷ್ಟು ಚೆನ್ನಾಗಿದೆ. ಬರೋದ್ರಲ್ಲಿ ಏನು ಕಷ್ಟ ಆಗ್ಲಿಲ್ಲ ತಾನೆ? ಸಹಜವಾಗಿ ಬಂದ್ರ? ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಏನು ಕಷ್ಟ ಆಗುವುದಿಲ್ಲ. ಅಂದಾಗ ಇಂದಿನ ವಿಶೇಷ ವರದಾನ ಯಾವುದನ್ನ ನೆನಪಿಟ್ಟುಕೊಳ್ಳುತ್ತೀರಾ? ಸಹಜ ಪುರುಷಾರ್ಥಿ. ಹ್ಮ್ ವಿಶೇಷ ವರದಾನ ಸಹಜ ಪುರುಷಾರ್ಥಿ, ಇದನ್ನ ನೆನಪಿಟ್ಕೊಳ್ಬೇಕು. ಸಹಜ ಕಾರ್ಯ ಬೇಗ ಬೇಗ ಆಗ್ಬಿಡತ್ತೆ ಅಲ್ವಾ? ಪರಿಶ್ರಮದ ಕಾರ್ಯ ಕಷ್ಟ ಆಗತ್ತೆ ಅಲ್ವಾ? ಮತ್ತೆ ಟೈಮು ಹಿಡಿಸುತ್ತೆ. ಅಂದಾಗ ಎಲ್ಲರೂ ಯಾರು? ಸಹಜ ಪುರುಷಾರ್ಥಿಗಳು ಹೇಳಿ ನೆನಪಿಟ್ಟುಕೊಳ್ಳುತ್ತೀರಾ? ತಮ್ಮ ದೇಶದಲ್ಲಿ ಹೋಗಿ ಪರಿಶ್ರಮದಲ್ಲಿ ತೊಡಗಬಾರದು. ಒಂದು ವೇಳೆ ಪರಿಶ್ರಮದ ಕೆಲಸ ಇದ್ದರೂ ಕೂಡ ಹೃದಯದಿಂದ ಹೇಳಬೇಕು, ಬಾಬಾ ನನ್ನ ಬಾಬಾ ಎಂದು. ಆಗ ಪರಿಶ್ರಮವೆಲ್ಲವೂ ಸಮಾಪ್ತಿಯಾಗುವುದು. ಒಳ್ಳೆಯದು. ಆಚರಿಸಿದ್ರಿ ಅಲ್ವಾ? ತಂದೆಯು ಆಚರಿಸಿದರು.
ತಾವು ಸಹ ಆಚರಿಸಿದ್ದೀರಾ, ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಡ್ರಿಲ್ ಮಾಡಬಹುದಾ? ಮಾಡಬಹುದು ಅಲ್ವಾ? ಒಳ್ಳೆಯದು. ಬಾಪ್ದಾದ ಡ್ರಿಲ್ ಮಾಡಿಸಿದ್ರು. ನಾಲ್ಕು ಕಡೆಯ ಸದಾ ಉಮಂಗ ಉತ್ಸಾಹದಲ್ಲಿರುವಂತಹ ಶ್ರೇಷ್ಠ ಮಕ್ಕಳಿಗೆ ಸದಾ ಸಹಜ ಪುರುಷಾರ್ಥಿ ಸಂಗಮ ಯುಗದ ಸರ್ವ ವರದಾನಿ ಮಕ್ಕಳಿಗೆ ಸದಾ ತಂದೆ ಮತ್ತು ನನ್ನ ಆತ್ಮ ಈ ಸ್ಮೃತಿಯಿಂದ ನಾನು ಎಂದು ಹೇಳುವಂತಹವರು ನನ್ನ ಆತ್ಮ ಸದಾ ಸರ್ವ ಆತ್ಮಗಳಿಗೆ ತಮ್ಮ ವೃತ್ತಿಯಿಂದ ವಾಯುಮಂಡಲದ ಸಹಯೋಗ ಕೊಡುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಆಶೀರ್ವಾದಗಳು, ಶುಭಾಶಯಗಳು ಮತ್ತು ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಡಬಲ್ ವಿದೇಶಿ ಹಿರಿಯ ಸಹೋದರಿಯರ ಜೊತೆ ಮಾತನಾಡುತ್ತಾ ಬಾಬಾ ತಿಳಿಸುತ್ತಾರೆ, ಎಲ್ಲರೂ ಬಹಳ ಚೆನ್ನಾಗಿ ಪರಿಶ್ರಮ ಪಟ್ಟಿದ್ದೀರಾ, ಗ್ರೂಪ್ ಗ್ರೂಪ್ ಮಾಡಿದ್ದೀರಾ ಅಂದಾಗ ಪರಿಶ್ರಮ ಚೆನ್ನಾಗಿ ಮಾಡಿದ್ದೀರಾ. ಮತ್ತೆ ಇಲ್ಲಿ ವಾಯುಮಂಡಲವು ಚೆನ್ನಾಗಿದೆ, ಸಂಘಟನೆಯ ಶಕ್ತಿ ಇದೆ ಅಂದಾಗ ಎಲ್ಲರಿಗೂ ಒಳ್ಳೆಯ ರಿಫ್ರೆಶ್ಮೆಂಟ್ ಸಿಕ್ಕಿದೆ. ತಾವು ನಿಮಿತ್ತರಾಗಿದ್ದೀರಾ, ಒಳ್ಳೆಯದು. ದೂರ ದೂರದಲ್ಲಿ ಇರ್ತೀರಾ ಅಲ್ವಾ ಅಂದಾಗ ಸಂಘಟನೆಯ ಯಾವ ಶಕ್ತಿ ಇರುವುದು ಅದು ಸಹ ಬಹಳ ಚೆನ್ನಾಗಿದೆ. ಇಷ್ಟೆಲ್ಲ ಪರಿವಾರದ ಆತ್ಮರು ಒಟ್ಟುಗೂಡಿದ್ದೀರಾ ಅಂದಾಗ ಪ್ರತಿಯೊಬ್ಬರ ವಿಶೇಷತೆಯ ಪ್ರಭಾವ ಬೀಳುತ್ತೆ ಅಲ್ವಾ? ಒಳ್ಳೆಯ ಪ್ಲಾನ್ ಮಾಡಿದ್ದೀರಾ, ಬಾಪ್ದಾದ ಖುಷಿಯಾಗಿದ್ದಾರೆ. ಎಲ್ಲರ ಸುಗಂಧ ತಾವು ತೆಗೆದುಕೊಳ್ಳುತ್ತೀರಾ, ಅವರು ಖುಷಿಯಾಗುತ್ತಾರೆ, ನಿಮಗೆ ಆಶೀರ್ವಾದ ಸಿಗತ್ತೆ, ಒಳ್ಳೆಯದು. ಏನೆಲ್ಲರೂ ಒಟ್ಟುಗೂಡಿದ್ದೀರಾ, ತುಂಬಾ ಒಳ್ಳೆಯದು. ಪರಸ್ಪರದಲ್ಲಿ ಲೇನ್ದೇನು ಆಗುವುದು, ಮತ್ತೆ ರಿಫ್ರೆಶ್ಮೆಂಟು ಆಗತ್ತೆ. ಪರಸ್ಪರದಲ್ಲಿ ಒಬ್ಬರ ಮತ್ತೊಬ್ಬರ ವಿಶೇಷತೆಗಳು ಏನು ಒಳ್ಳೆ ವಿಶೇಷತೆ ಚೆನ್ನಾಗಿ ಅನ್ಸತ್ತೆ, ಅದನ್ನ ಉಪಯೋಗಿಸಿಕೊಳ್ಳಿ, ಧಾರಣೆ ಮಾಡಿಕೊಳ್ಳಿ. ಇದರಿಂದ ಸಂಘಟನೆಯು ಚೆನ್ನಾಗಾಗುವುದು. ಹ್ಮ್ ಇದು ಚೆನ್ನಾಗಿದೆ ಅಂತಾರೆ ಬಾಬಾ. ಸೆಂಟರ್ ವಾಸಿ ಸಹೋದರ ಸಹೋದರಿಯರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ. ಎಲ್ಲರೂ ಬ್ಯಾನರ್ ತೋರಿಸ್ತಾ ಇದ್ರು, ಅದರ ಮೇಲೆ ಬರೆಯಲಾಗಿತ್ತು, ಪ್ರೇಮ ಮತ್ತು ದಯೆಯ ಜ್ಯೋತಿ ಬೆಳಗಿಸಿ ಇಟ್ಟುಕೊಳ್ಳುತ್ತೇವೆ ಎಂದು. ಬಾಬಾ ಹೇಳ್ತಾರೆ, ತುಂಬಾ ಒಳ್ಳೆಯ ಸಂಕಲ್ಪ ಮಾಡಿದ್ದೀರಾ. ತಮ್ಮ ಮೇಲೆಯೂ ದಯೆ ದೃಷ್ಟಿ, ಸಾಥಿಯರ ಮೇಲೆಯೂ ದಯಾದೃಷ್ಟಿ, ಸರ್ವರ ಮೇಲೆಯೂ ದಯಾದೃಷ್ಟಿ ಇರಬೇಕು. ಈಶ್ವರಿಯ ಪ್ರೀತಿ ಚುಂಬಕವಾಗಿದೆ ಅಂದಾಗ ನಿಮ್ಮ ಬಳಿ ಈಶ್ವರಿಯ ಪ್ರೀತಿಯ ಚುಂಬಕವಿದೆ, ಅಯಸ್ಕಾಂತವಿದೆ. ಯಾವುದೇ ಆತ್ಮನನ್ನ ಈಶ್ವರಿಯ ಪ್ರೀತಿಯ ಚುಂಬಕದಿಂದ, ಅಯಸ್ಕಾಂತದಿಂದ ಬಾಬಾರವರ ಮಕ್ಕಳನ್ನಾಗಿ ಮಾಡಬಹುದು. ಬಾಪ್ದಾದ ಸೆಂಟರ್ಸಲ್ಲಿರುವಂತಹವರಿಗೆ ವಿಶೇಷವಾದ ಹೃದಯದ ಆಶೀರ್ವಾದಗಳನ್ನು ಕೊಡುತ್ತಾರೆ. ತಾವೆಲ್ಲರೂ ವಿಶ್ವದಲ್ಲಿ ತಂದೆಯ ಹೆಸರನ್ನ ಪ್ರಸಿದ್ಧ ಮಾಡುತ್ತಿದ್ದೀರಾ. ಮೂಲೆ ಮೂಲೆಯಲ್ಲಿ ಬ್ರಹ್ಮ ಕುಮಾರಿಯರ ಹೆಸರು ಹರಡಿದೆ ಅಲ್ವಾ? ಬಾಬ್ದಾದರವರಿಗೆ ಬಹಳ ಒಳ್ಳೆಯ ಮಾತು ಇಷ್ಟ ಆಗುವಂತಹ ಮಾತು ಯಾವುದೆಂದರೆ, ಹೇಗೆ ಡಬಲ್ ವಿದೇಶಿಯರಿದ್ದೀರಾ ಹಾಗೆ ಡಬಲ್ ಜಾಬ್ ಮಾಡುವಂತಹವರು ಇದ್ದೀರಾ. ಮೆಜಾರಿಟಿ ಲೌಕಿಕ ಜಾಬನ್ನು ಮಾಡ್ತಾ ಇರ್ತೀರಾ, ಅಲೌಕಿಕ ಜಾಬು ಮಾಡ್ತೀರಾ. ಮತ್ತು ಬಾಪ್ದಾದ ನೋಡ್ತಾರೆ, ಬಾಬ್ದಾದರವರ ಬಳಿ ಟಿವಿ ಬಹಳ ದೊಡ್ಡದಿದೆ, ಅಂತಹ ದೊಡ್ಡ ಟಿವಿ ಇಲ್ಲಿಯೂ ಇಲ್ಲ ಅಂದಾಗ ಬಾಪ್ದಾದ ನೋಡ್ತಾರೆ, ಹೀಗೆ ಫಟಾಫಟ್ ಕ್ಲಾಸ್ ಮಾಡ್ತೀರಾ, ಹ್ಮ್ ನಿಂತ್ಕೊಂಡು ನಿಂತ್ಕೊಂಡೆ ನಾಷ್ಟ ಮಾಡ್ಬಿಡ್ತೀರಾ, ಜಾಬಲ್ಲಿ ಟೈಮ್ಗೆ ತಲುಪುತ್ತೀರಾ, ಕಮಾಲ್ ಮಾಡ್ತೀರಾ. ಬಾಪ್ದಾದ ನೋಡುತ್ತಾ ನೋಡುತ್ತಾ ಹೃದಯದ ಪ್ರೀತಿಯನ್ನ ಕೊಡುತ್ತಿರುತ್ತಾರೆ. ಬಹಳ ಒಳ್ಳೆಯದು, ಸೇವೆಗೆ ನಿಮಿತ್ತರಾಗಿದ್ದೀರಾ ಮತ್ತು ನಿಮಿತ್ತರಾಗಿರುವಂತಹ ಉಡುಗೊರೆ ತಂದೆ ಸದಾ ವಿಶೇಷ ದೃಷ್ಟಿಯನ್ನ ಕೊಡ್ತಿರ್ತಾರೆ. ನಿಮಿತ್ತರಾಗಿರುವುದಕ್ಕೆ ಬಾಬ್ರೂರು ವಿಶೇಷ ಉಡುಗೊರೆಯಾಗಿ ದೃಷ್ಟಿಯನ್ನ ಸದಾ ಕೊಡುತ್ತಿರ್ತಾರೆ. ಬಹಳ ಒಳ್ಳೆಯ ಲಕ್ಷ್ಯವಿಟ್ಟುಕೊಂಡಿದ್ದೀರಾ, ಒಳ್ಳೆಯದು, ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ, ಎಲ್ಲ ಚೆನ್ನಾಗೇನೆ ಮಾಡುತ್ತೀರಾ, ಒಳ್ಳೆಯದು. ವರದಾನ: ಸರ್ವ ಖಜಾನೆಗಳ ಎಕಾನಮಿಯ ಬಜೆಟ್ ಮಾಡುವಂತಹ ಸೂಕ್ಷ್ಮ ಪುರುಷಾರ್ಥಿಗಳಾಗಿರಿ. ಸರ್ವ ಖಜಾನೆಗಳ ಎಕಾನಮಿಯ ಬಜೆಟ್ ಮಾಡುವಂತಹ ಸೂಕ್ಷ್ಮ ಪುರುಷಾರ್ಥಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಹೀಗೆ ಲೌಕಿಕ ರೀತಿಯಲ್ಲಿ ಒಂದು ವೇಳೆ ಎಕಾನಮಿ ಮಾಡುವವರು ಮನೆಯಲ್ಲಿಲ್ಲವೆಂದರೆ ಒಳ್ಳೆಯ ರೀತಿಯ ಮನೆ ನಡೆಯುವುದಿಲ್ಲ. ಮನೆಯಲ್ಲಿ ಎಕಾನಮಿ ಮಾಡಲಿಲ್ಲ ಅಂದ್ರೆ ಆ ಮನೆ ನಡೆಯಲ್ಲ. ಹಾಗೆ ಒಂದು ವೇಳೆ ನಿಮಿತ್ತವಾಗಿರುವಂತಹ ಮಕ್ಕಳು ಎಕಾನಮಿ ಮಾಡುವವರಿಲ್ಲವೆಂದರೆ ಸೆಂಟರು ಸಹ ಸೇವಾ ಕೇಂದ್ರವು ಚೆನ್ನಾಗಿ ನಡೆಯುವುದಿಲ್ಲ. ಅದಾಯಿತು ಹದ್ದಿನ ಪ್ರವೃತ್ತಿ, ಇದಾಗಿದೆ ಬೇಹದ್ದಿನ ಪ್ರವೃತ್ತಿ ಅಂದಾಗ ಪರೀಕ್ಷಿಸಿಕೊಳ್ಳಬೇಕು. ಸಂಕಲ್ಪ, ಮಾತು, ಶಕ್ತಿಗಳಲ್ಲಿ ಏನೇನು ಎಕ್ಸ್ಟ್ರಾ ಖರ್ಚು ಮಾಡಿದ್ದೇವೆ. ಸರ್ವ ಖಜಾನೆಗಳ ಎಕಾನಮಿಯ ಬಜೆಟ್ ಮಾಡಿ ಅದರ ಅನುಸಾರವಾಗಿ ಯಾರು ನಡೆಯುತ್ತಾರೆ ಅವರಿಗೆ ಸೂಕ್ಷ್ಮ ಪುರುಷಾರ್ಥಿಗಳೆಂದು ಹೇಳಲಾಗುವುದು. ಅವರ ಸಂಕಲ್ಪ, ಮಾತು, ಕರ್ಮ, ಜ್ಞಾನದ ಶಕ್ತಿಗಳು ಯಾವುದೂ ವ್ಯರ್ಥ ಆಗುವುದಿಲ್ಲ. ಸ್ಲೋಗನ್: ಸ್ನೇಹದ ಖಜಾನೆಯಿಂದ ಮಾಲಾಮಾಲ್ ಆಗಿ ಎಲ್ಲರಿಗೂ ಸ್ನೇಹ ಕೊಡಿ ಮತ್ತು ಸ್ನೇಹ ತೆಗೆದುಕೊಳ್ಳಿ. ಸ್ನೇಹದ ಖಜಾನೆಗಳಿಂದ ಮಾಲಾಮಾಲ್ ಆಗಿ ಎಲ್ಲರಿಗೂ ಸ್ನೇಹ ಕೊಡಿ ಮತ್ತು ಸ್ನೇಹ ಪಡೆಯಿರಿ.
ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ಶಕ್ತಿ ಪರಮ ಪೂಜ್ಯರನ್ನಾಗಿ ಮಾಡುತ್ತದೆ. ಪವಿತ್ರತೆಯ ಶಕ್ತಿಯಿಂದ ಈ ಪತಿತ ಪ್ರಪಂಚವನ್ನು ಪರಿವರ್ತನೆ ಮಾಡುತ್ತೀರಾ. ಪವಿತ್ರತೆಯ ಶಕ್ತಿ ವಿಕಾರಗಳ ಅಗ್ನಿಯಲ್ಲಿ ಸುಡುತ್ತಿರುವ ಆತ್ಮರನ್ನ ಶೀತಲ ಮಾಡುತ್ತದೆ. ಆತ್ಮನಿಗೆ ಅನೇಕ ಜನ್ಮಗಳ ವಿಕರ್ಮಗಳ ಬಂಧನದಿಂದ ಮುಕ್ತ ಮಾಡುತ್ತದೆ. ಪವಿತ್ರತೆಯ ಬಲ ಆತ್ಮನನ್ನ ಅನೇಕ ಜನ್ಮಗಳ ವಿಕರ್ಮಗಳ ಬಂಧನದಿಂದ ಮುಕ್ತ ಮಾಡುತ್ತದೆ. ಪವಿತ್ರತೆಯ ಆಧಾರದ ಮೇಲೆ ದ್ವಾಪರ ಯುಗದಿಂದ ಈ ಸೃಷ್ಟಿ ಒಂದಲ್ಲ ಒಂದು ರೂಪದಲ್ಲಿ ರಕ್ಷಣೆ ಆಗ್ತಾ ಬಂದಿದೆ ಪವಿತ್ರತೆಯ ಆಧಾರದ ಮೇಲೆ. ಇದರ ಮಹತ್ವವನ್ನು ತಿಳಿದು ಪವಿತ್ರತೆಯ ಪ್ರಕಾಶದ ಕಿರೀಟವನ್ನು ಧಾರಣೆ ಮಾಡಿಕೊಳ್ಳಿ. ಓಂ ಶಾಂತಿ.